ನಮಸ್ಕಾರ ಸ್ನೇಹಿತರೆ, ದಿಟ್ಟ ಪತ್ರಕರ್ತೆ, ಹೋರಾಟಗಾರ್ತಿ, ಸಮಾನತೆಗಾಗಿ ಅವಿರತ ಶ್ರಮಿಸಿದ ಗೌರಿ ಲಂಕೇಶ್ ಅವರ ಹತ್ಯೆಯಾಗಿ ಇಂದಿಗೆ 7 ವರ್ಷಗಳು ಪೂರ್ಣಗೊಂಡಿವೆ. 2017 ಸೆಪ್ಟೆಂಬರ್ 5ರಂದು ರಾತ್ರಿ 8 ಗಂಟೆಯ ವೇಳೆಗೆ ತಮ್ಮ ಕಚೇರಿಯಿಂದ ರಾಜರಾಜೇಶ್ವರಿ ನಗರದ ತಮ್ಮ ಮನೆಯ ಮುಂದೆ ಕಾರಿನಿಂದಿಳಿದು ಗೇಟ್ ತೆರೆದು ಬಾಗಿಲು ಕಡೆ ಹೆಜ್ಜೆ ಹಾಕುತ್ತಿದ್ದಂತೆ ಅವರ ಎದುರಿಗೆ ಬಂದು ನಿಂತಿದ್ದ ಹಂತಕರು ನೇರವಾಗಿ ಎದೆಗೆ ಗುಂಡಿಟ್ಟು ಪರಾರಿಯಾಗಿದ್ದರು. ಗುಬ್ಬಚ್ಚಿಯಂತಹ ಪುಟ್ಟ ದೇಹ ಬಾಗಿಲ ಬಳಿ ರಕ್ತದ ಮಡುವಿನಲ್ಲಿ ಬಿದ್ದಿತ್ತು. ಗೌರಿಯವರನ್ನು ಕೊಂದಿದ್ದು ಯಾರು ಮತ್ತು ಯಾವ ಕಾರಣಕ್ಕೆ ಎಂಬುದು ಬಹುತೇಕರಿಗೆ ಸ್ಪಷ್ಟವಿತ್ತು. ಅದು ನಿಜವೂ ಆಗಿತ್ತು. ಗೌರಿಯವರು ಹಿಂದೂ ಕೋಮುವಾದಿಗಳನ್ನು ಎದುರು ಹಾಕಿಕೊಂಡಿದ್ದರು. ಗೌರಿಯವರ ಹತ್ಯೆಗೂ ಮುನ್ನ ಇಂತಹುದೇ 3 ಹತ್ಯೆಗಳಾಗಿದ್ದವು. 2013 ಆಗಸ್ಟ್ 20ರಂದು ಮಹಾರಾಷ್ಟ್ರದ ವಿಚಾರವಾದಿ ಮತ್ತು ಲೇಖಕರೂ ಆಗಿದ್ದ ನರೇಂದ್ರ ಅಚ್ಯುತ ದಾಬೋಲ್ಕರ್ ಅವರನ್ನು ಗುಂಡಿಕ್ಕಿ ಸಾಯಿಸಿದ್ದರು. ಅವರು ಅಂಧಶ್ರದ್ಧಾ ನಿರ್ಮೂಲನಾ ಸಮಿತಿಯ ಸ್ಥಾಪಕ ಅಧ್ಯಕ್ಷರೂ ಆಗಿದ್ದರು. 2015ರ ಜೂನ್ 20ರಂದು ವಿಚಾರವಾದಿ 81 ವರ್ಷ ವಯಸ್ಸಿನ ಗೋವಿಂದ ಪಾನ್ಸರೆ ಅವರನ್ನು ಹತ್ಯೆ ಮಾಡಲಾಗಿತ್ತು. ಇವೆರಡೂ ಹತ್ಯೆಗಳು ಮಹಾರಾಷ್ಟ್ರದಲ್ಲಿ ನಡೆದಿದ್ದವು. ಆ ನಂತರ ನಡೆದಿದ್ದೇ ಕರ್ನಾಟಕದ MM ಕಲಬುರ್ಗಿಯವರ ಹತ್ಯೆ. 2015 ಆಗಸ್ಟ್ 30ರ ಮುಂಜಾನೆ ಮನೆ ಬಾಗಿಲು ಬಡಿದು ಕಲಬುರ್ಗಿಯವರ ಶಿಷ್ಯರು ಎಂದು ಹೇಳಿಕೊಂಡ ಯುವಕರು ನೇರವಾಗಿ ಅವರ ಹಣೆಗೆ ಗುಂಡಿಕ್ಕಿದ್ದರು. ಈ ಮೂರೂ ಪ್ರಕರಣಗಳಲ್ಲಿ ಹಂತಕರು ನೇರವಾಗಿ ಸಮೀಪದಿಂದ ಗುಂಡು ಹೊಡೆದು ಹತ್ಯೆ ಮಾಡಿದ್ದರು. 2017ರಲ್ಲಿ ಗೌರಿಯವರ ಹತ್ಯೆ ಕೂಡ ಅದೇ ರೀತಿಯಲ್ಲಿ ನಡೆದಿತ್ತು. ಈ 4 ಹತ್ಯೆಗಳಲ್ಲಿ ಸನಾತನ ಸಂಸ್ಥೆ, ಹಿಂದುತ್ವ ಸಂಘಟನೆಗಳ ಪಾತ್ರ ಇತ್ತು ಎಂಬುದು ಈಗ ಬಹಿರಂಗ ಸತ್ಯ. ಗೌರಿ ಲಂಕೇಶ್ ಹಂತಕರ ಬಂಧನವಾದ ನಂತರ ತಿಳಿದದ್ದು ಏನೆಂದರೆ, ಅವರು ಇನ್ನಷ್ಟು ಪ್ರಗತಿಪರರನ್ನು ಕೊಂದು ಮುಗಿಸುವ ಕಾರ್ಯತಂತ್ರ ರೂಪಿಸಿದ್ದರು. ಗೌರಿ ಲಂಕೇಶ್ ಅವರ ಹತ್ಯೆಯ ಪ್ರಕರಣದಲ್ಲಿ 18 ಮಂದಿಯನ್ನು ಬಂಧಿಸಲಾಗಿದೆ. ಆರೋಪ ಪಟ್ಟಿ ಸಲ್ಲಿಸಿ 6 ವರ್ಷಗಳೇ ಸರಿದಿದ್ದರೂ ವಿಚಾರಣೆ ಮುಗಿದಿಲ್ಲ. ತನಿಖೆ ನಡೆಸಿದ್ದ SIT 9,000 ಪುಟಗಳ ಆರೋಪ ಪಟ್ಟಿ ಸಲ್ಲಿಸಿದೆ. ವಿಶೇಷ ನ್ಯಾಯಾಲಯ ಸ್ಥಾಪಿಸಬೇಕೆಂಬ ಬೇಡಿಕೆ ಹಾಗೇ ಉಳಿದಿದೆ. ಇಡೀ ಜಗತ್ತಿನಾದ್ಯಂತ ಮಾರ್ದನಿಸಿದ ಪ್ರಕರಣಗಳಲ್ಲಿ ಗೌರಿ ಲಂಕೇಶ್ ಹತ್ಯೆಯೂ ಒಂದು. ಪೊಲೀಸ್ ವ್ಯವಸ್ಥೆಗೆ ಸವಾಲಾಗಿದ್ದ ಈ ಪ್ರಕರಣ ಈಗ ಯಾವ ಹಂತದಲ್ಲಿದೆ, ಕೊಲೆ ಮಾಡಿದವರು ಯಾರು, ಏನಾಯಿತು ಪ್ರಕರಣ ಎಂಬ ಬಗ್ಗೆ ಹಲವರ ಕುತೂಹಲಕ್ಕೆ ಪೂರಕವಾಗಿ ತನಿಖೆಯ ಸಮಗ್ರ ಮಾಹಿತಿ ಇಲ್ಲಿದೆ. ಗೌರಿಯವರ ಕೊಲೆಯಾದಾಗ ಅಧಿಕಾರದಲ್ಲಿದ್ದ ಸಿದ್ದರಾಮಯ್ಯನವರ ನೇತೃತ್ವದ Congress ಸರ್ಕಾರ SIT ರಚನೆ ಮಾಡಿತ್ತು. IGP ರ್ಯಾಂಕ್ನ BK Singh ಅದರ ನೇತೃತ್ವ ವಹಿಸಿದ್ದರು. IPC ರ್ಯಾಂಕ್ನ ಅನುಚೇತ್ ತನಿಖಾಧಿಕಾರಿಯಾದರು. ಸುಮಾರು 52ಕ್ಕೂ ಹೆಚ್ಚು ಜನರ ಸಂಖ್ಯಾಬಲದ ಈ ತಂಡ ತಕ್ಷಣವೇ ಪ್ರಾಥಮಿಕ ಮಾಹಿತಿಯನ್ನು ಕಲೆ ಹಾಕಿತು. ಗೌರಿಯವರ ಮನೆಯಲ್ಲಿನ CCTV, ಅವರ ಮನೆಯ ಎದುರಲ್ಲಿ ಹತ್ಯೆಯನ್ನು ಯಾರಾದರೂ ನೋಡಿದ್ದಾರಾ, ಈ ಸುತ್ತಮುತ್ತಲೂ ಯಾರಾದರೂ ಓಡಾಡಿದ್ದಾರಾ, ಯಾವ ಗುಂಡುಗಳನ್ನು ಬಳಸಲಾಗಿದೆ, ಈ ಗುಂಡುಗಳಿಗೆ ಯಾವ ಬಗೆಯ ಪಿಸ್ತೂಲು ಬಳಸಲಾಗುತ್ತದೆ ಇತ್ಯಾದಿ ಮಾಹಿತಿಗಳನ್ನು ಸಂಗ್ರಹಿಸಿದರು. ಗೌರಿಯವರಿಗೆ 3 ಗುಂಡುಗಳು ತಗುಲಿದ್ದವು. ಈ ಗುಂಡುಗಳು ನಿರ್ದಿಷ್ಟ ಪಿಸ್ತೂಲಿನಿಂದಲೇ ಬಂದಿವೆ ಎಂಬುದು ಸ್ಪಷ್ಟವಾಗಿತ್ತು. ಗೌರಿ ಹತ್ಯೆಗೆ ವೃತ್ತಿವೈಷಮ್ಯ, ಕಚೇರಿಯೊಳಗಿನ ಭಿನ್ನಾಭಿಪ್ರಾಯ, ನಕ್ಸಲ್ ಹೋರಾಟ, ಕೌಟುಂಬಿಕ ವೈಮನಸ್ಸು ಯಾವುದೂ ಕಾರಣವಾಗಿರಲಿಲ್ಲ ಎಂಬುದು SIT ಕಂಡುಕೊಂಡಿತು. ಈ ದೇಶದ ಶೋಷಿತ ಅಲ್ಪಸಂಖ್ಯಾತರ ಮಹಿಳಾ ಸಮುದಾಯದ ಮೇಲೆ ನಿರಂತರವಾಗಿ ಹಿಂದುತ್ವ ರಾಜಕಾರಣ ನಡೆಸುತ್ತಿರುವ ದಾಳಿಯ ವಿರುದ್ಧ ಗೌರಿ ಲಂಕೇಶ್ ತಮ್ಮ ಪತ್ರಿಕೆಗಳಲ್ಲಿ ನಿರಂತರವಾಗಿ ಬರೆಯುತ್ತಿದ್ದರು. ಹೋರಾಟಗಳಲ್ಲಿ ಮುಂಚೂಣಿಯಲ್ಲಿದ್ದರು. ಸೈದ್ಧಾಂತಿಕ ದ್ವೇಷದ ಆಯಾಮಗಳನ್ನು SIT ಕೈಗೆತ್ತಿಕೊಂಡಿತು. ಆರೋಪಿಗಳ ಪತ್ತೆಗಾಗಿ ಸಾವಿರಾರು ಫೋನ್ ಕರೆಗಳನ್ನು ಪೊಲೀಸರು ಕೂತು ಕೇಳಿಸಿಕೊಂಡರು. ಹಿಂದುತ್ವ ಕಾರ್ಯಕರ್ತರ ನಡುವೆ ಏನಾದರೂ ಸಂಭಾಷಣೆ ನಡೆದಿರಬಹುದಾ ಎಂದು ತಿಳಿಯಲು 52 ಮಂದಿ ಪೊಲೀಸರು ಹಗಲು ರಾತ್ರಿ ಫೋನ್ ಕರೆಗಳನ್ನು ಆಲಿಸಿದರು. 2017ರ ನವೆಂಬರ್ ಡಿಸೆಂಬರ್ ವೇಳೆಗೆ ಒಂದು ಸಣ್ಣ ಸುಳಿವು ಪೊಲೀಸರಿಗೆ ಸಿಕ್ಕಿತ್ತು. ಮಂಡ್ಯದ KT Naveen Kumar ಎಂಬಾತನ ಕರೆ ಸಂಚಲನಕ್ಕೆ ಕಾರಣವಾಗಿತ್ತು. ಈತ ತನ್ನದೇ ಹಿಂದುತ್ವ ಸಂಘಟನೆ ಮಾಡಿಕೊಂಡು RSS, Hindu Janajagruti Vedike ಮತ್ತು ಮಹಾರಾಷ್ಟ್ರದ ಸನಾತನ ಸಂಸ್ಥೆಯ ಜೊತೆ ಸಂಪರ್ಕದಲ್ಲಿದ್ದ. ಸ್ನೇಹಿತರೊಬ್ಬನ ಜೊತೆ ಮಾತನಾಡುತ್ತಾ ಗೌರಿ ಲಂಕೇಶ್ ಕೊಲೆಯ ಬಗ್ಗೆ ಬಾಯಿ ಬಿಟ್ಟಿರುತ್ತಾನೆ. ಇದನ್ನು ಕೇಳಿಸಿಕೊಂಡ ಪೊಲೀಸರು KT Naveen Kumar phone ಕರೆಗಳ ಮೇಲೆ ನಿಗಾ ವಹಿಸುತ್ತಾರೆ. ನವೀನ್ನ ಎಲ್ಲ ಕರೆಗಳು ಕಣ್ಗಾವಲಿಗೆ ಒಳಪಡುತ್ತವೆ. ಒಬ್ಬ ನಿರ್ದಿಷ್ಟವಾದ ವ್ಯಕ್ತಿ ಟೆಲಿಫೋನ್ ಬೂತ್ಗಳಿಂದ ಈತನಿಗೆ ಪದೇ ಪದೇ ಕರೆ ಮಾಡುತ್ತಿರುವುದು ಪೊಲೀಸರ ಗಮನಕ್ಕೆ ಬರುತ್ತದೆ. ಹೀಗೆ ಫೋನ್ ಮಾಡುತ್ತಿರುವವನು ಯಾರು ಎಂಬುದನ್ನು ಪತ್ತೆ ಹಚ್ಚಲು ಪೊಲೀಸರು ಪಣ ತೊಡುತ್ತಾರೆ. ಇದರ ನಡುವೆ ವಿಚಾರವಾದಿ ಚಿಂತಕ KS ಭಗವಾನ್ ಅವರ ಹತ್ಯೆಗೂ ಬಂದೂಕು ಖರೀದಿಸಲು KT Naveen Kumar ಬೆಂಗಳೂರಿಗೆ ಬರುತ್ತಾನೆ ಎಂಬುದು ಪೊಲೀಸ್ ಕರೆಗಳ ಮೂಲಕ ಸ್ಪಷ್ಟವಾಗುತ್ತದೆ. KS ಭಗವಾನ್ ಹತ್ಯೆಯ ಸಂಚಿನ ಪ್ರಕರಣದಲ್ಲಿ 2018ರ ಫೆಬ್ರವರಿಯಲ್ಲಿ ನವೀನ್ ಕುಮಾರ್ ಬಂಧನವಾಗುತ್ತದೆ. ಆತನನ್ನು ವಿಚಾರಣೆಗೆ ಒಳಪಡಿಸಿದಾಗ ನನಗೆ ಫೋನ್ ಮಾಡುತ್ತಿರುವವನು ಪ್ರವೀಣ್ ಎಂಬಾತ ಎಂದು ಬಾಯಿ ಬಿಡುತ್ತಾನೆ. ಬ್ರಹ್ಮಾವರದಲ್ಲಿ ನಡೆಯುವ ಮದುವೆ ಕಾರ್ಯಕ್ರಮವೊಂದರಲ್ಲಿ ಈ ಪಿಸ್ತೂಲನ್ನು ಪ್ರವೀಣ್ಗೆ ನವೀನ್ ಕೊಡಬೇಕಾಗಿತ್ತು ಎಂಬುದು ತಿಳಿಯುತ್ತದೆ. ಗೌರಿ ಹತ್ಯೆಯ ವರದಿ ಮಾಧ್ಯಮಗಳಲ್ಲಿ ಬಂದಿದ್ದರಿಂದ ಬ್ರಹ್ಮಾವರದ ಮದುವೆಗೆ ಯಾರೂ ಬರುವುದಿಲ್ಲ. ಪ್ರವೀಣ್ ಎಂಬಾತನ ದನಿ ಈಗಾಗಲೇ ಪತ್ತೆಯಾಗಿರುವುದರಿಂದ ಅದರ ಸುತ್ತಲಿನ ತನಿಖೆಯನ್ನು ಚುರುಕುಗೊಳಿಸಲಾಗುತ್ತದೆ. ಆತನನ್ನು ಪತ್ತೆ ಹಚ್ಚಿದರೂ ತಕ್ಷಣಕ್ಕೆ ಬಂಧಿಸುವುದಿಲ್ಲ. ಈತ ಮಂಡ್ಯದಲ್ಲಿ ನವೀನ್ ಕುಮಾರ್ನನ್ನು ಭೇಟಿಯಾಗಿದ್ದ ಎಂಬುದು ತಿಳಿಯುತ್ತದೆ. ಈ ಪ್ರವೀಣ್ ದಾವಣಗೆರೆಯಲ್ಲಿರುವ ಬಾಯ್ ಸಾಬ್ ಎಂಬ ಅಡ್ಡ ಹೆಸರಿನಲ್ಲಿರುವ ಕೊಲೆಗಡುಕ ಗುಂಪಿನ ಇನ್ನೊಬ್ಬ ಹಿರಿಯ ಸದಸ್ಯನನ್ನು ಭೇಟಿಯಾಗಲು ಹೋಗುತ್ತಿರುವುದು ಸಂಭಾಷಣೆಯಿಂದ ಗೊತ್ತಾಗುತ್ತದೆ. ಉಡುಪಿಯಿಂದ ಹೊರಟಿದ ಆತನನ್ನು ಬಂಧಿಸಲಾಗುತ್ತದೆ. ಜೊತೆಗೆ ಆತ ಯಾರನ್ನು ಭೇಟಿಯಾಗಲು ಉದ್ದೇಶಿಸಿದ್ದಾನೋ ಅವರನ್ನು ತೋರಿಸಲು ಹೇಳಲಾಗುತ್ತದೆ. ಆಗ ಕರ್ನಾಟಕ ಪೊಲೀಸರಿಗೆ ಗೌರಿ ಹತ್ಯೆ ಪ್ರಕರಣದಲ್ಲಿ ಬಹುದೊಡ್ಡ ಬ್ರೇಕ್ ಸಿಗುತ್ತದೆ. ಪ್ರವೀಣ್ನ ನಿಜವಾದ ಹೆಸರು ಸುಜಿತ್ ಕುಮಾರ್, ಶಿವಮೊಗ್ಗದ ಸೊರಬದ ವ್ಯಕ್ತಿ. ಈ ಸುಜಿತ್ ಸನಾತನ ಸಂಸ್ಥೆಯ ಸಂಘಟಕ. ಕೊಲೆಯಂತಹ ಕೃತ್ಯಗಳಿಗೆ ಜನರನ್ನು ನೇಮಕ ಮಾಡಿಕೊಳ್ಳುತ್ತಿದ್ದುದು ಈತನೇ. ನವೀನ್ ಕುಮಾರ್ನನ್ನು ನೇಮಕ ಮಾಡಿಕೊಂಡಿದ್ದು ಇದೇ ಸುಜಿತ್. ಇವನಿಗೆ ಮಾರ್ಗದರ್ಶನ ನಿರ್ದೇಶನ ನೀಡುತ್ತಿದ್ದುದು ಸನಾತನ ಸಂಸ್ಥೆಯ ಪ್ರಧಾನ ನಾಯಕ ಮಹಾರಾಷ್ಟ್ರದ ಅಮೋಲ್ ಕಾಳೆ. ಅಮೋಲ್ ಕಾಳೆ, ಅಮಿತ್ ದೇಗ್ವೇಕರ್ ಮತ್ತು ಉತ್ತರ ಕರ್ನಾಟಕದ ಮನೋಹರ್ ಎಡವೆ ಮೂವರನ್ನು ನಂತರ ಬಂಧಿಸಲಾಗುತ್ತದೆ. ಗೌರಿ ಹತ್ಯೆಯಷ್ಟೇ ಅಲ್ಲ, ದಾಬೋಲ್ಕರ್, ಪನ್ಸಾರೆ, MM ಕಲಬುರ್ಗಿ ಈ 4 ಹತ್ಯೆಗಳಿಗೆ ಮಾಸ್ಟರ್ ಮೈಂಡ್ ಈ ಅಮಿತ್. ಅಮೋಲ್ ಕಾಳೆ, ಅಮಿತ್ ದೇವ್ಗೇಕರ್, ಮನೋಹರ್ ಎಡವೆ ಈ ಮೂವರ ಡೈರಿಗಳನ್ನು ವಶಕ್ಕೆ ಪಡೆದುಕೊಳ್ಳಲಾಗುತ್ತದೆ. ಆ ಡೈರಿಯಲ್ಲಿ ಕೋಡ್ ಲ್ಯಾಂಗ್ವೇಜ್ನಲ್ಲಿ ಹಲವಾರು ಟಿಪ್ಪಣಿಗಳು, ಹಲವಾರು ಫೋನ್ ನಂಬರ್ಗಳು, ಬೇರೆ ಬೇರೆಯವರ ಹೆಸರುಗಳು ಇರುತ್ತವೆ. ತಕ್ಷಣ ಅವುಗಳನ್ನು ಡಿಕೋಡ್ ಮಾಡಲು ಸಾಧ್ಯವಾಗುವುದಿಲ್ಲ. ಸಂಬಂಧಿತರು ವಿಚಾರಣೆಗೆ ಸಹಕರಿಸುವುದಿಲ್ಲ. ಏನಾದರೂ ಪ್ರಶ್ನಿಸಿದರೆ ಭಜನೆ ಮಾಡಲು ಶುರು ಮಾಡುತ್ತಾರೆ. ಆ ನಂತರದಲ್ಲಿ ಪೊಲೀಸರು ಬಗೆ ಬಗೆಯ ತಂತ್ರಗಳನ್ನು ಬಳಸುತ್ತಾರೆ. ಸೈದ್ಧಾಂತಿಕ ಚರ್ಚೆಗಳನ್ನು ಆರಂಭಿಸಿ ಅವರೊಂದಿಗೆ ಆತ್ಮೀಯವಾಗಿ ಮಾತನಾಡುತ್ತಾರೆ. ಈ ಸಂದರ್ಭದಲ್ಲಿ ಅಮಿತ್ ದೇಗ್ವೇಕರ್ ಗೌರಿಯನ್ನು ಹತ್ಯೆ ಮಾಡಿದ್ದು ಒಬ್ಬ ಬಿಲ್ಡರ್ ಎಂದು ಬಾಯ್ಬಿಡುತ್ತಾನೆ. ಬಿಲ್ಡರ್ ಎಂಬ ಹೆಸರಿನ ಯಾವುದಾದರೂ ಅಂಶ ಡೈರಿಯಲ್ಲಿ ಇದೆಯಾ ಎಂದು ಪೊಲೀಸರು ಹುಡುಕುತ್ತಾರೆ. ಆಗ ಬಿಲ್ಡರ್ ಎಂಬ ಹೆಸರಿನಲ್ಲಿ ಒಂದು ಫೋನ್ ನಂಬರ್ ಸಿಗುತ್ತದೆ. ಆ ನಂಬರ್ ಉತ್ತರ ಕರ್ನಾಟಕದ ಸಿಂದಗಿಯಲ್ಲಿನ ಒಬ್ಬ ವ್ಯಕ್ತಿಯ ಹೆಸರಿನಲ್ಲಿದೆ ಎಂಬುದು ಗೊತ್ತಾಗುತ್ತದೆ. ತಕ್ಷಣವೇ ಪೊಲೀಸರು ಸಿಂದಗಿಯತ್ತ ಗಮನಹರಿಸುತ್ತಾರೆ. ಅಲ್ಲಿ ಹಿಂದುತ್ವ ಚಟುವಟಿಕೆಗಳಲ್ಲಿ ಸಕ್ರಿಯರಾಗಿರುವ, ಈಗಾಗಲೇ ಪ್ರಕರಣಗಳನ್ನು ಎದುರಿಸುತ್ತಿರುವ ಪಟ್ಟಿಯನ್ನು ತೆಗೆದುಕೊಳ್ಳುತ್ತಾರೆ. ಗೌರಿಯವರ ಮನೆಯ CCTV ಮೂಲಕ ಹಂತಕನ ಎತ್ತರ, ಆಕಾರ ಮತ್ತು ಗಾತ್ರವನ್ನು ಪತ್ತೆ ಹಚ್ಚಲಾಗುತ್ತದೆ. ತಲೆಗೆ ಹೆಲ್ಮೆಟ್ ಧರಿಸಿದ್ದರಿಂದ ಮುಖಚಹರೆ ಪತ್ತೆಯಾಗಿರಲಿಲ್ಲ. ಆದರೆ ಅಂದಾಜು 5 ಅಡಿ 1 ಇಂಚಿನ ಒಬ್ಬ ವ್ಯಕ್ತಿ ಗುಂಡು ಹಾರಿಸಿದ್ದಾನೆ ಎಂಬುದನ್ನು ಫೊರೆನ್ಸಿಕ್ ಸಾಕ್ಷಿಗಳು ದೃಢಪಡಿಸುತ್ತವೆ. ಇದನ್ನೇ ಮುಂದಿಟ್ಟುಕೊಂಡು ಈ ರೀತಿಯ ವ್ಯಕ್ತಿ ಸಿಂದಗಿಯಲ್ಲಿ ಯಾರಿದ್ದಾರೆ ಎಂದು ಹುಡುಕುತ್ತಾರೆ. ಆಗ ಸಿಗುವ ಹೆಸರೇ ಪರಶುರಾಮ್ ವಾಗ್ಮೊರೆ. ಈತ ಪ್ರಮೋದ್ ಮುತಾಲಿಕ್ ಅವರ ಶ್ರೀರಾಮ ಸೇನೆಯಲ್ಲಿ ಹಿಂದೆ ಸಕ್ರಿಯನಾಗಿದ್ದ. ಸಿಂದಗಿಯಲ್ಲಿ ಪಾಕಿಸ್ತಾನದ ಬಾವುಟವನ್ನು ಹಾರಿಸಿ ಮುಸ್ಲಿಮರ ತಲೆಗೆ ಕಟ್ಟಿದ್ದು, ಹುಬ್ಬಳ್ಳಿ ಕೋರ್ಟ್ನಲ್ಲಿ ಒಂದು ಬಾಂಬ್ ಬ್ಲಾಸ್ಟ್ ಮಾಡಿದ್ದು, ಇಂತಹ ಪ್ರಕರಣಗಳಲ್ಲಿ ಪರಶುರಾಮ್ ವಾಗ್ಮೊರೆ ಭಾಗಿಯಾಗಿದ್ದ. ಇವೆಲ್ಲದರ ಆಧಾರದಲ್ಲಿ ಪರಶುರಾಮ್ ವಾಗ್ಮೊರೆಯನ್ನು 2018ರ ಮೇ ಕೊನೆಯಲ್ಲಿ ಅರೆಸ್ಟ್ ಮಾಡುತ್ತಾರೆ. ಪರಶುರಾಮ್ ವಾಗ್ಮೊರೆ ಶೂಟರ್ ಎಂಬುದು ಸ್ಪಷ್ಟವಾಗುತ್ತದೆ. ಆದರೆ ಈತನಿಗೆ ಸಹಾಯ ಮಾಡಿದವರು ಯಾರು ಎಂಬುದು ತಿಳಿಯಬೇಕಾಗುತ್ತದೆ. ತನ್ನನ್ನು ಬೈಕ್ನಲ್ಲಿ ಕರೆದುಕೊಂಡು ಬಂದಿದ್ದು ಹುಬ್ಬಳ್ಳಿಯ ವ್ಯಕ್ತಿ ಎಂದು ಆತ ಬಾಯಿ ಬಿಡುತ್ತಾನೆ.
ಕರೆದುಕೊಂಡು ಬಂದವನ ಕಾಲಿನಲ್ಲಿರುವ ನರಗಳು ಊದಿದ್ದವು ಎಂದು ವಿವರಿಸುತ್ತಾನೆ. ಇದು ವೆರಿಕೋಸ್ ವೇನ್ಸ್, ಉಬ್ಬಿರುವ ರಕ್ತನಾಳದ ಸಮಸ್ಯೆಯಾಗಿರುತ್ತದೆ. ಮತ್ತೆ ಪೊಲೀಸರು ಹುಬ್ಬಳ್ಳಿಯಲ್ಲಿ ಹಿಂದುತ್ವ ಚಟುವಟಿಕೆಯಲ್ಲಿ ಸಕ್ರಿಯರಾಗಿರುವವರು, ಹಿಂಸಾತ್ಮಕ ಕೃತ್ಯಗಳಲ್ಲಿ ಭಾಗಿಯಾಗಿರುವವರ ಪಟ್ಟಿಯನ್ನೆಲ್ಲ ಮಾಡಿದಾಗ ಅಮಿತ್ ಬಡ್ಡಿ ಎಂಬಾತನಿಗೆ ವೆರಿಕೋಸ್ ವೇನ್ ಇರುವುದು ತಿಳಿಯುತ್ತದೆ. ಹುಬ್ಬಳ್ಳಿಯ ಹಲವು ಗಲಭೆಗಳಲ್ಲಿ ಈತ ಪ್ರಕರಣಗಳನ್ನು ಎದುರಿಸುತ್ತಿರುತ್ತಾನೆ. ಗಣೇಶ್ ಮಿಸ್ಕಿನ್ ಎಂಬ ಇನ್ನೊಬ್ಬ ವ್ಯಕ್ತಿ ಇವರ ಜೊತೆಯಲ್ಲಿದ್ದ ಎಂಬುದು ಬಯಲಾಗುತ್ತದೆ. ಬಳಸಿದ ಪಿಸ್ತೂಲ್ ಎಲ್ಲಿದೆ, ಬಳಸಿದ ವಾಹನ ಎಲ್ಲಿದೆ, ಯಾವ ವಾಹನ ಬಳಸಿದ್ದಾರೆ, ಅವರು ಇಲ್ಲಿರಲು ಅವಕಾಶ ಮಾಡಿಕೊಟ್ಟವರು ಯಾರು, ಈ ರೀತಿಯ ತನಿಖೆಯನ್ನು ಶುರು ಮಾಡಿದಾಗ ಒಂದೊಂದೇ ಡೈರಿಗಳು ತೆರೆದುಕೊಳ್ಳುತ್ತವೆ. ದಕ್ಷಿಣ ಕನ್ನಡದ ಸಂಪಾಜೆಯ ಮೋಹನ್ ನಾಯ್ಕ್ ಎಂಬಾತನಿಗೂ ಸನಾತನ ಸಂಸ್ಥೆಗೂ ಬಹಳ ಹತ್ತಿರದ ಸಂಬಂಧ. ಬೆಂಗಳೂರು ಮೈಸೂರು ರಸ್ತೆಯ ಕುಂಬಳಗೋಡಿನಲ್ಲಿ ಅಕ್ಯುಪಂಚರ್ ವೃತ್ತಿಯ ಹೆಸರಿನಲ್ಲಿ ಒಂದು ಮನೆಯನ್ನು ಪಡೆದಿರುವುದು ತಿಳಿಯುತ್ತದೆ. ಗೌರಿಯವರ ಮನೆ ಮಾರ್ಗದಲ್ಲೇ ಬಾಡಿಗೆ ಮನೆ ಪಡೆಯಲಾಗಿರುತ್ತದೆ. ಕುಮಾರ್ ಎಂಬಾತ ಮಾಗಡಿ ರಸ್ತೆಯಲ್ಲಿನ ಸೀಗೆಹಳ್ಳಿಯಲ್ಲಿ ಇನ್ನೊಂದು ಮನೆಯನ್ನು ಮಾಡಿಕೊಂಡಿರುತ್ತಾನೆ. ಹಂತಕನಿಗೆ ಬಂದೂಕಿನ ತರಬೇತಿಯನ್ನು ನೀಡಿದ್ದು ರಾಜೇಶ್ ಬಂಗೇರ ಎಂಬ ವ್ಯಕ್ತಿ. ಆತ ಕೊಡಗಿನವನು ಮತ್ತು ಸರ್ಕಾರಿ ನೌಕರ ಕೂಡ ಆಗಿದ್ದ. ಬೆಳಗಾವಿಯ ಕಾಡು ಪ್ರದೇಶದಲ್ಲಿ ಭರತ್ ಕುರ್ಣೆ ಎಂಬ ವ್ಯಕ್ತಿ ಇವರೆಲ್ಲರನ್ನು ಕರೆದುಕೊಂಡು ಹೋಗಿ ಬಂದೂಕು ತರಬೇತಿಗೆ ಸಹಕರಿಸಿರುತ್ತಾನೆ. ಅಮೋಲ್ ಕಾಳೆ ಮತ್ತು ಅಮಿತ್ ದೇಗ್ವೇಕರ್ ಇವರೆಲ್ಲ ಮಹಾರಾಷ್ಟ್ರದವರು. ಅವರೇಕೆ ಎಲ್ಲಿಗೆ ಬಂದರು, ಅವರಿಗೂ ಗೌರಿಯವರಿಗೂ ಏನು ಸಂಬಂಧ? ಇದನ್ನು ನೋಡಿದರೆ ಇದೆಲ್ಲದರ ಹಿಂದೆ ಒಂದು ಸೈದ್ಧಾಂತಿಕವಾದ ಮತ್ತು ಸಂಘಟಿತವಾದ ಅಪರಾಧ ನಡೆಸುವ ಗುಂಪಿದೆ ಎಂಬುದು ತಿಳಿದುಬರುತ್ತದೆ. ಪೊಲೀಸರು ದಾಳಿ ಮಾಡಿ ಆರೋಪಿಗಳ ಮನೆಯಿಂದ ವಶಕ್ಕೆ ಪಡೆದ ಎಲ್ಲರ ಮನೆಗಳಲ್ಲಿ ಸನಾತನ ಸಂಸ್ಥೆಯ ಕ್ಷಾತ್ರಧರ್ಮ ಸಾಧನ ಎಂಬ ಕೃತಿ ಸಿಗುತ್ತದೆ. ಇವರೆಲ್ಲರೂ ಸನಾತನ ಸಂಸ್ಥಾ ಹಿಂದೂ ಜಾಗೃತ ಸಮಿತಿಯ ಸದಸ್ಯರು ಎಂಬುದು ಗೊತ್ತಾಗುತ್ತದೆ. ಈ ಕ್ಷಾತ್ರಧರ್ಮ ಸಾಧನ ಏನು ಹೇಳುತ್ತದೆ? ಭಾರತದ ಸನಾತನ ಸಂಸ್ಕೃತಿಗೆ ಬಹಳ ದೊಡ್ಡ ಆಪತ್ತು ಬಂದಿದೆ. ಈ ಆಪತ್ತಿಗೆ ಕಾರಣ ಹಿಂದೂ ಧರ್ಮದಲ್ಲೇ ಇರುವ ದುರ್ಜನರು. ಅಂಥವರ ನಾಮಾವಶೇಷವಾಗದೆ ಹಿಂದೂ ರಾಷ್ಟ್ರ, ಸನಾತನ ರಾಷ್ಟ್ರ ಸಾಧ್ಯವಾಗದು. ಈ ದುರ್ಜನರನ್ನು ನಾಶ ಮಾಡಿದರೆ ಪರಲೋಕದಲ್ಲಿ ನಮಗೆ ಸದ್ಗತಿ ಉಂಟಾಗುತ್ತದೆ ಎಂಬುದು ಕ್ಷಾತ್ರಧರ್ಮ ಸಾಧನದ ಸಾರಾಂಶ. ಇಂತಹ ವಿಚಾರಗಳಿಂದ ಪ್ರಚೋದಿತರಾಗಿದ್ದ ಇವರು ಹತ್ಯೆಗಳಲ್ಲಿ ಭಾಗಿಯಾಗಿದ್ದರು. 2018ರ ನವೆಂಬರ್ ಡಿಸೆಂಬರ್ನಲ್ಲಿ ಮಹಾರಾಷ್ಟ್ರದ ಪೂನಾದಲ್ಲಿ ಹಲವು ಕಡೆ ಪೊಲೀಸರು ದಾಳಿ ಮಾಡುತ್ತಾರೆ. ದೊಡ್ಡ ಸಂಖ್ಯೆಯಲ್ಲಿ ಬಂದೂಕು ಮತ್ತು ಪಿಸ್ತೂಲುಗಳನ್ನು ವಶಕ್ಕೆ ಪಡೆಯುತ್ತಾರೆ. ಸಂಗ್ರಹ ಮತ್ತು ಸಂಚು ಮಾಡುತ್ತಿದ್ದ ಸನಾತನ ಸಂಸ್ಥೆಗೆ ಸೇರಿದ ಸುಧನ್ವ ಗೊಂದಲೇಕರ್, ವಾಸುದೇವರಾವ್ ಸೂರ್ಯವಂಶಿ, ಶ್ರೀನಾಥ್ ಪಂಗಾರ್ಕರ್, ಋಷಿಕೇಶ್ ದೇವಡೇಕರ್ ಸಿಕ್ಕಿಬೀಳುತ್ತಾರೆ. ವಾಸುದೇವರಾವ್ ಸೂರ್ಯವಂಶಿ ಎಂಬ ವ್ಯಕ್ತಿ ದಾವಣಗೆರೆಯಲ್ಲಿ ಒಂದು ವಾಹನವನ್ನು ಕದ್ದು ಗೌರಿ ಕೊಲೆಯ ಸಂಚಿಗೆ ಬಳಸಿರುತ್ತಾರೆ. ಮತ್ತೆ ಅದನ್ನು ತೆಗೆದುಕೊಂಡು ಹೋಗಿ ಮಹಾರಾಷ್ಟ್ರದ ಗಡಿಭಾಗದಲ್ಲಿ ಇಟ್ಟುಕೊಂಡಿದ್ದ.
ಈ ವಾಹನವನ್ನು ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಗೌರಿ, ಪಾನ್ಸರೆ, MM ಕಲಬುರ್ಗಿ, ನರೇಂದ್ರ ದಾಬೋಲ್ಕರ್ ಈ ನಾಲ್ವರ ಹತ್ಯೆಗೂ ಒಂದೇ ರೀತಿಯ ಪಿಸ್ತೂಲನ್ನು ಇವರು ಬಳಸಿದ್ದಾರೆ. ಇವರ ಪ್ರಕಾರ ಈ ಬಂದೂಕು ವಿಷ್ಣುವಿನ ಕೈಯಲ್ಲಿರುವ ಸುದರ್ಶನ ಚಕ್ರದ ರೀತಿ. ಶತ್ರುಗಳ ತಲೆ ಕತ್ತರಿಸಿದ ಬಳಿಕ ಆ ಸುದರ್ಶನ ಚಕ್ರ ಮತ್ತೆ ವಿಷ್ಣುವಿನ ಕೈ ಸೇರುತ್ತದೆ. ಹೀಗಾಗಿ ಒಂದೇ ಪಿಸ್ತೂಲು ಬಳಕೆಯಾಗಿದೆ. ಆದರೆ ಗೌರಿ ಹತ್ಯೆಗೆ ಬಳಸಿದ ಪಿಸ್ತೂಲನ್ನು ಪುಣೆಯ ಬಳಿಯ ನದಿಯೊಂದರಲ್ಲಿ ಎಸೆಯುತ್ತಾರೆ. ಬಂದೂಕು ಸಿಕ್ಕರೆ ದೊಡ್ಡ ಸಮಸ್ಯೆಯಾಗುತ್ತದೆ ಎಂದು ತಿಳಿದು ಸಾಕ್ಷ್ಯನಾಶ ಮಾಡುತ್ತಾರೆ. ಮೋಹನ್ ಮತ್ತು ಕುಮಾರ್ ತಾವಿದ್ದ ಸ್ಥಳದಲ್ಲಿದ್ದ ಎಲ್ಲ ಸಾಕ್ಷ್ಯಗಳನ್ನು ನಾಶ ಮಾಡಿರುವ ಅಪರಾಧ ಎಸಗಿದ್ದಾರೆ. ಆದರೆ ಈ ಸಾಕ್ಷ್ಯಗಳನ್ನು ಮತ್ತೆ ವಾಪಸ್ಸು ಸಂಗ್ರಹಿಸುವ ನಿಟ್ಟಿನಲ್ಲಿ DNA ಪರೀಕ್ಷೆಗಳನ್ನು ನಡೆಸಲಾಯಿತು. 2018ರ ನವೆಂಬರ್ ವೇಳೆಗೆ 18 ಆರೋಪಿಗಳ ಪೈಕಿ 16 ಜನರ ಬಂಧನವಾಗಿರುತ್ತದೆ. 2020ರಲ್ಲಿ ಜಾರ್ಖಂಡ್ನಲ್ಲಿ ಋಷಿಕೇಶ್ ದೇವಡೇಕರ್ನನ್ನು ಬಂಧಿಸುವ ಮೂಲಕ 17 ಜನರನ್ನು ವಶಕ್ಕೆ ಪಡೆದಂತಾಗುತ್ತದೆ. ಆದರೆ ವಿಕಾಸ್ ಪಾಟೀಲ್ ಎಂಬಾತ ಈಗಲೂ ತಲೆಮರೆಸಿಕೊಂಡಿದ್ದಾನೆ. ಅತಿದೊಡ್ಡ ಪ್ರಕರಣವನ್ನು ಭೇದಿಸಿದ ಕರ್ನಾಟಕ ಪೊಲೀಸರ ಶ್ರಮ ಶ್ಲಾಘನೀಯ. 2018ರ ನವೆಂಬರ್ 23ನೇ ತಾರೀಕು ಸುಮಾರು 9235 ಪುಟಗಳ ಆರೋಪ ಪಟ್ಟಿ ಸಲ್ಲಿಕೆಯಾಗಿದೆ. ಆರೋಪಿಗಳ ಮೇಲೆ ಕೊಲೆ, ಸಂಘಟಿತ ಸಂಚು ಇತ್ಯಾದಿ ಸೆಕ್ಷನ್ಗಳಡಿ ಸಶಸ್ತ್ರ ಕಾಯ್ದೆ ಕಲಂಗಳು ಮತ್ತು ಕರ್ನಾಟಕ ಸಂಘಟಿತ ಅಪರಾಧ ಕಾಯ್ದೆಯಡಿ ಆರೋಪಗಳನ್ನು ಹೊರಿಸಲಾಗಿದೆ. ಗೌರಿ ಲಂಕೇಶ್ ಅವರನ್ನು ಕೊಲ್ಲಲು ಒಂದು ವರ್ಷ ಕಾಲ ಸಂಚು ನಡೆದಿತ್ತು. ಹಿಂದೂ ಧರ್ಮದಲ್ಲಿನ ಬ್ರಾಹ್ಮಣ್ಯ ಹೇಗೆ ಸನಾತನ ಧರ್ಮ ಎಂಬ ಹೆಸರಿನಲ್ಲಿ ಶೂದ್ರರಿಗೆ, ದಲಿತರಿಗೆ ಅನ್ಯಾಯ ಮಾಡುತ್ತಿದೆ, ಹಿಂದೂ ರಾಷ್ಟ್ರ ಪರಿಕಲ್ಪನೆಯ ಪ್ರಜಾತಂತ್ರಕ್ಕೆ ಕಂಟಕವಾಗಿದೆ ಎಂಬುದನ್ನು ಗೌರಿ ಪದೇ ಪದೇ ಹೇಳುತ್ತಿದ್ದರು. ಹೀಗಾಗಿ ಅವರನ್ನು ದುರ್ಜನರು ಎಂದು ಪಾತಕಿಗಳು ನಿರ್ಧರಿಸಿದ್ದರು. ಗೌರಿಯವರು ಸಾರ್ವಜನಿಕವಾಗಿ ಹಿಂದೂ ಧರ್ಮವನ್ನು ಕಟುವಾಗಿ ಟೀಕಿಸಿದ ವಿಡಿಯೋವೊಂದರ ಸಣ್ಣ ತುಣುಕೊಂದನ್ನು ಕಾರಣವಾಗಿ ಇಟ್ಟುಕೊಂಡು ಹತ್ಯೆ ಮಾಡಲು ಸಂಚು ರೂಪಿಸಲಾಗಿತ್ತು. 18 ಜನ ಆರೋಪಿಗಳಲ್ಲಿ ಯಾರೊಬ್ಬರು ಗೌರಿ ಲಂಕೇಶ್ ಪತ್ರಿಕೆಯನ್ನು ಓದಿದವರಲ್ಲ, ಗೌರಿ ಲಂಕೇಶ್ ಬಗ್ಗೆ ತಿಳಿದವರೂ ಅಲ್ಲ. ಪ್ರೊಫೆಸರ್ ನರೇಂದ್ರ ನಾಯಕ್, KS ಭಗವಾನ್ ಹೀಗೆ 25ರಿಂದ 30 ಜನ ವಿಚಾರವಾದಿಗಳು ಈ ಗುಂಪಿನ ಹಿಟ್ ಲಿಸ್ಟ್ನಲ್ಲಿದ್ದರು. ಆದರೆ ಗೌರಿ ತಾನು ಸಾಯುವ ಮೂಲಕ ಉಳಿದವರೆಲ್ಲರನ್ನು ಬದುಕಿಸಿದರು ಎಂದರೆ ತಪ್ಪಾಗದು. ಈ ಪ್ರಕರಣದ ವಿಚಾರಣೆ 3 ವರ್ಷ ಆರಂಭವೇ ಆಗಿರಲಿಲ್ಲ. ಇದರ ನಡುವೆ ಕೋವಿಡ್ ಬಂತು. ಆರೋಪಿಗಳು ವಿವಿಧ ಜೈಲಿನಲ್ಲಿದ್ದಾರೆ. ಅಂತಿಮವಾಗಿ 2022 ಜುಲೈನಲ್ಲಿ ವಿಚಾರಣೆ ಶುರುವಾಗಿದೆ. 105 ಸಾಕ್ಷಿಗಳನ್ನು, 909 ಪುರಾವೆಗಳನ್ನು ಆರೋಪ ಪಟ್ಟಿಯಲ್ಲಿ ಹೆಸರಿಸಲಾಗಿದೆ. ವಿಚಾರಣೆ ಮತ್ತು ಪಾಟಿ ಸವಾಲು ಆಗಬೇಕಿದೆ. ಕುಂಟುತ್ತಾ ಸಾಗಿರುವ ವಿಚಾರಣೆ ತ್ವರಿತಗತಿಯಲ್ಲಿ ನಡೆದು ತೀರ್ಪು ಹೊರಬೀಳಬೇಕು ಎಂಬುದು ಗೌರಿ ಒಡನಾಡಿಗಳ ಆಗ್ರಹ. ಹೀಗಾಗಿ ಈ ಪ್ರಕರಣದ ವಿಚಾರಣೆಗೆ ವಿಶೇಷ ಕೋರ್ಟ್ ಸ್ಥಾಪಿಸಬೇಕು ಎಂದು ಆಗ್ರಹಿಸಲಾಗುತ್ತಿದೆ. ಆದರೂ ವಿಚಾರಣೆ ಪ್ರಾರಂಭವಾಗಲು 5 ವರ್ಷಗಳೇ ಬೇಕಾಯಿತು.
ಅದಕ್ಕೆ ಆರೋಪಿ ಪರ ವಕೀಲರು ವಿನಾಕಾರಣ ವಿಳಂಬ ಮಾಡುತ್ತಿದ್ದುದು ಒಂದು ಕಾರಣ ಎಂಬುದು ಪ್ರಾಸಿಕ್ಯೂಷನ್ ಆರೋಪ. ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟ್ ಸಮುಚ್ಚಯದ ಕೋರ್ಟ್ ಹಾಲ್ ಒಂದರಲ್ಲಿ ಸಿಟಿ ಸೆಷನ್ಸ್ ನ್ಯಾಯಾಧೀಶರ ನ್ಯಾಯಾಲಯದಲ್ಲಿ 2022ರ ಜುಲೈನಿಂದ ವಿಚಾರಣೆಯು ನಡೆಯುತ್ತಿದೆ. ಪ್ರಾಸಿಕ್ಯೂಷನ್ ಪರವಾಗಿ 2018ರಿಂದಲೂ ಖ್ಯಾತ ವಕೀಲರಾದ ಬಾಲನ್ ಅವರೇ ಕೇಸು ನಡೆಸುತ್ತಿದ್ದಾರೆ. ಆರೋಪಿಗಳ ಪರವಾಗಿ ಮಡಿಕೇರಿಯ KM ಕೃಷ್ಣಮೂರ್ತಿಯವರು ನಾಯಕತ್ವ ವಹಿಸಿದ್ದು, ಅವರಿಗೆ 7-8 ಹಿರಿಯ ಮತ್ತು ಕಿರಿಯ ವಕೀಲರು ಸಾಥ್ ನೀಡುತ್ತಿದ್ದಾರೆ. ಗೌರಿ ಹತ್ಯೆಯ ತನಿಖೆ ಮುಗಿದು 2018 ನವೆಂಬರ್ನಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಚಾರ್ಜ್ ಶೀಟ್ ಪ್ರಕಾರ ಪ್ರಕರಣದಲ್ಲಿ 400ಕ್ಕೂ ಹೆಚ್ಚು ಸಾಕ್ಷಿಗಳು ಮತ್ತು 1000ಕ್ಕೂ ಹೆಚ್ಚು ಪುರಾವೆಗಳಿವೆ. ಆದರೂ ವಿಚಾರಣೆ ಆಮೆಗತಿಯಲ್ಲಿ ನಡೆಯುತ್ತಿರುವುದರಿಂದ ಈವರೆಗೆ ಕೇವಲ 134 ಸಾಕ್ಷಿಗಳ ವಿಚಾರಣೆಯಾಗಿದೆ. ವಿಚಾರಣೆ ತ್ವರಿತಗತಿಯಲ್ಲಿ ನಡೆದು ಶಿಕ್ಷೆಯಾಗಬೇಕೆಂಬ ಉದ್ದೇಶದಿಂದ ಪ್ರಾಸಿಕ್ಯೂಷನ್ ವಕೀಲರಾದ ಬಾಲನ್ ಅವರು ಅಷ್ಟು ಮುಖ್ಯವಲ್ಲದ 100ಕ್ಕೂ ಹೆಚ್ಚು ಸಾಕ್ಷಿಗಳನ್ನು ಕೈಬಿಡಲು ಸಿದ್ಧ ಎಂದು ಕೋರ್ಟಿಗೆ ತಿಳಿಸಿದ್ದಾರೆ. ಆದರೂ ವಿಚಾರಣೆ ಮುಗಿಯಲು ಇನ್ನೂ ಸಾಕಷ್ಟು ವಿಳಂಬವಾಗುತ್ತದೆ ಎಂಬ ವಾದವನ್ನು ಮುಂದಿಟ್ಟು ಈಗಾಗಲೇ 4 ಆರೋಪಿಗಳು ಜಾಮೀನಿನ ಮೇಲೆ ಬಿಡುಗಡೆಯಾಗಿದ್ದಾರೆ. ಕಳೆದ ಡಿಸೆಂಬರ್ನಲ್ಲಿ ಮೋಹನ್ ಕುಮಾರ್, ಕಳೆದ ಜುಲೈನಲ್ಲಿ ಅಮಿತ್ ದಿಗ್ವೇಕರ್, ನವೀನ್ ಕುಮಾರ್, ಸುರೇಶ್ HLಗೆ ಜಾಮೀನು ನೀಡಲಾಗಿದೆ. ಸಾಕ್ಷಿಗಳ ನೆನಪು ಮಾಸಿ ಹೋಗಬಾರದು ಮತ್ತು ಯಾವುದೇ ಒತ್ತಡಗಳಿಗೆ ಬೀಳಬಾರದು. ವಿಚಾರಣೆ ವಿಳಂಬವಾಗಿ ಆರೋಪಿಗಳು ವಿಚಾರಣಾಧೀನ ಕೈದಿಗಳಾಗಿ ಮುಂದುವರಿಯುವುದು ಗೌರಿಯವರ ಆಶಯಕ್ಕೂ ವಿರುದ್ಧ. ಹೀಗಾಗಿ ಒಂದು ವರ್ಷದ ಒಳಗೆ ವಿಚಾರಣೆ ಮುಗಿಸಲು ಅನುಕೂಲಕರವಾಗುವಂತೆ ಈ ಪ್ರಕರಣಕ್ಕೆ ಒಂದು ವಿಶೇಷ ಕೋರ್ಟ್ ರಚಿಸಬೇಕು ಎಂಬ ಒತ್ತಾಯ ಕಳೆದ ವರ್ಷವೇ ಮಾಡಲಾಗಿತ್ತು. ಅದಿನ್ನೂ ಕಾರ್ಯರೂಪಕ್ಕೆ ಬಂದಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮಗಳಂತಿದ್ದರು ಗೌರಿ. ಮೊದಲ ಬಾರಿ CM ಆಗಿದ್ದಾಗಲೇ ಅವರ ಹತ್ಯೆ ನಡೆದಿತ್ತು. ಗೌರಿ ಹಂತಕರಿಗೆ ಆದಷ್ಟು ಬೇಗ ಶಿಕ್ಷೆಯಾಗಲು ವಿಶೇಷ ನ್ಯಾಯಾಲಯ ಸ್ಥಾಪಿಸುವ ಭರವಸೆಯನ್ನು ಕಳೆದ ವರ್ಷವೂ ಸಿದ್ದರಾಮಯ್ಯ ಅವರು ನೀಡಿದ್ದರು. ಆ ಭರವಸೆಯನ್ನು ಆದಷ್ಟು ಬೇಗ ಈಡೇರಿಸಿ ತಮ್ಮ ಅವಧಿ ಮುಗಿಯುವುದರೊಳಗೆ ಗೌರಿ ಹಂತಕರಿಗೆ ಶಿಕ್ಷೆಯಾಗಲಿ ಎಂಬ ಆಶಯ ನಮ್ಮದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.